ಏನ್ ಮಾಡೋದು ದೇವ್ರ, ಇಬ್ಬರು ಮಕ್ಕಳನ್ನೆಲ್ಲ ಕೊಟ್ಟು ನೆಮ್ಮದಿ ಅನ್ನೋದು ಇಲ್ಲ ಇಲ್ಲ ನನಗೆ. ಏನ್ ಮಾಡೋದು, ಒಬ್ಬ ಅತ್ತಾಗ ಹೊಕ್ಕಾನ, ಒಬ್ಬ ಇತ್ತಾಗ ಹೊಕ್ಕಾನ, ಯಾವಾಗ ಬರ್ತಾರೋ ಅವ್ರಿಗೆ ಗೊತ್ತು. ಇವ ದೇವ್ರು ನನಗೆ ಮಕ್ಕಳಂತರೂ ಅತ್ತ ಇತ್ತ ಹೋಗ್ಯಾರ. ಏನ್ ಮಾಡೋದಿಲ್ಲ, ಮೇಯ್ ತೊಳೆಯಂಗಿಲ್ಲ, ಏನಿಲ್ಲ. ದನಕರ್ದ ಏನಾರ ವ್ಯತ್ತಿ ಇತ್ತ ಮಾಡ್ತಿದ್ರ ಅವ್ರಿಗೇನು ದನ ಯಾರು ಜನ ಯಾರು ಅಷ್ಟೆ. ಒಬ್ಬ ಮಗ ಅಂತರೂ ನೌಕರಿಗೆ ಹೋಗಿ ಅತ್ತಾಗ ಹೋದ, ಇನ್ನು ಇವು ಸಣ್ಣ ಮಗ ಅಂತರೂ ಅಲ್ಲೇ ಮನ್ಯಾಗ ಹೆಂಡ್ರ ಜೋಡಿ ಇದ್ದ ಹೊರಗೆ ಬರವಲ್ಲ. ನನಗೂ ದಗದ ಮಾಡಿ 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 ಸುಸ್ತಾಗಿಬಿಟ್ಟೈತಿ. ಎಷ್ಟಂತ ಮಾಡೋದು ಏನು, ನನಗೇನೂ ತಿಳಿವಲ್ದಾಗೈತಿ.
ಯಾಕ ಗಪ್ಪನ ಕೂತಿಲ್ಲ?
ಬಾರಪ್ಪ ಸಚಿನ,
ಏನ್ ಬಂದಿಲ್ಲ ನಿನ್ ಮಕ್ಳ ಯಾರೋ ಹೊಲ ಕಡೆ?
ಬಂದಿಲ್ಲ ಬಾರಪ್ಪ, ಹೊಲಕ್ಕೆ ಬೈದೆ.
ಹಾ, ಇಲ್ಲೇ ಹೊಲಕ್ ಬಂದಿದ್ನ್ಯಾ.
ಏನ್ ಮಾಡುದು ಸಚಿನ ಮಕ್ಕಳನ್ನ ತಗೊಂಡ? ನಿನ್ನಂತ ಮಗ ಇದ್ದಂದ್ರ ನಾ ಮುಗುಲಿ ಕೈ ಕೊಡ್ತಿದ್ನಪ್ಪ. ಮತ್ತೆ ಹೇಳ್ಬೇಕಂದ್ರ ಏನ್ ಮಾಡ್ದ ಅವ್ನ್ ತಗೊಂಡ?
ಏನ್ ಬರ್ಬೇಕ್ ಬಿಡು ಮರ ಅವರು.
ಏ ಇಬ್ರು ಉಪಯೋಗ ಇಲ್ಲ ಮರ, ಇಬ್ಬರು ಹೇಳ್ಬೇಡ. ಅವ್ನ ನೌಕರಿ ಹೋದವ ಆತ ಹೋದ, ಇವ ಏನ್ ತಿಂತ ಇವ ಮನ್ಯಾಗ ಹೊಲ ಮನಿ ಕೆಲಸ ಏನು ಮಾಡಂಗಿಲ್ಲ. ಏನ್ ಮಾಡುದು ಇವ್ರು ತಗೊಂಡ?
ಒಂದ್ ಸ್ವಲ್ಪ ಹೇಳ್ಬೇಕಲ್ಲ ನೀರ.
ರಾತ್ರಿಗೆ ಬಾರ ಮಕ್ಳು ಹೋ ಮರ ಇವ್ರ. ನನಗೇನ್ ಸುಖ ಐತಲ್ಲಪ್ಪ ಇವ್ರ ಮಕ್ಳು. ನಿನ್ನಂತ ಮಗ ಇದ್ದ ನಾನು ಮುಗುಲಿ ಕೈ ಕೊಡ್ತಿದ್ವಿ ಅಪ್ಪ, ಅದು ಬೇಡಿ ಬರ್ಬೇಕಲ್ಲ.
ಏನ ಊರಾಗ ಗಣಪತಿ ಬತ್ತಿ ಇಡಾತಾರ ಓಣ್ಯಾಗ ಬರ್ತಿರ್ಬೇಕಲ್ಲ ಇನ್ನೇನ.
ಹಾ
ನಾನು ಒಟ್ಟ ನೀರ್ ಒಳಸಿ ಬರ್ತನ ಹೋಗ್ಯಾ.
ಹೋಯ್ ಬಾಪ, ಏನ್ ಬರ್ತಾರ ಬಿಡ್ತಾರ ಅವ್ರಿಗೆ ಬಿಟ್ಟದ್ದು.
ಹಾ.
ಅಪ್ಪ ಮಳಿ ಬಂತಪ್ಪ. ನಮ್ಮ ಅಪ್ಪ ಹೊಲ್ದಾಗ ಒಂದ ಕೂತತಿ. ಏ ಮಳ್ಯಾಗ ಏನ್ ಮಾಡಾಕ್ತಾನ, ಬೇವ್ತಾನ ಏನು ಮಾಡ್ತಾನಪ್ಪ ಮರ ಇವ. ನಮ್ಮ ಅಪ್ಪ ಇಲ್ಲೇ ಕೂತಾನ, ಏನಂತಾನೋ ಏನೋ. ಇಷ್ಟೋತನ ಲೇಟ್ ಆತ್ ಗಣಪಿಟ್ ಬರ್ಬೇಕಾದ್ರ. ಯಪ್ಪ
ಬಾರಪ್ಪ.
ಏ ಲೇಟ್ ಆತಪ್ಪ ಬರ್ಬೇಕಾದ್ರ. ಊರಾಗ ಗಣಪಂದ್ ಇಡಾಕ್ತಿದ್ರು, ಹಿಂಗಾಗಿ ಬರುದ್ ಲೇಟ್ ಆತು.
ಹಾ
ಮತ್ತು ದಗದ್ ಭಾಳ ಆತ ನಿನಗ ಏನನ.
ಮಾಡಬೇಕಲ್ಪ ಮತ್ತ.
ಏ ತಪ್ಪಾತಪ್ಪ, ನಾ ಇನ್ನೊಮ್ಮೆ
ಮತ್ತ ಅವಕ್ಕ ದನ ಉಪವಾಸ ಬೀಳ್ತಾವಪ್ಪ, ಮತ್ ಮಾಡುದ.
ಇಲ್ಲ, ನಾನು ಅವಸರ ಮಾಡಿ ಬರ್ಬೇಕಾನಿ.
ಮತ್ ನೀವು ಮಾಡ್ಲಿಲ್ಲ, ನಾನು ಮಾಡ್ಲಿಲ್ಲ, ಮತ್ತ ಅವತ್ತರ ಗತಿ ಏನು ನೀನ ಹೇಳ.
ಇಲ್ಲ ಇಲ್ಲ ಇಲ್ಲಪ್ಪ,
ಎಷ್ಟಂತ ಮಾಡುದ್ನ? ನನ್ ಗೋಳ ಯಾರು ಕೇಳ್ತಾರಪ್ಪ ತಮ್ಮ?
ನೀನ್ ನೀನ್ ಕುಂಡ್ರಸ್ನೇಪ್ಪ, ಖಾಲಿ ಕುಂಡ್ರಸ್ತೀನಿ.
ಎಲ್ಲಿ ಕುಂದಿರ್ತೀವಪ್ಪ ನಾ?
ಊರಾಗ ದಗದ್ ಭಾಳ ಆದ್ವಪ್ಪ, ಅದಕ್ಕೆ ಲೇಟ್ ಆತ.
ಏನ್ ಮಾಡ್ತೀರ ನೋಡ್ರಪ್ಪ, ನಾಳೆ ಅಲ್ಲಿ ಅಲ್ಲಿ ಹೋಗುದ್ ಬರ್ತಿರಲ್ಲ, ಅವಾಗ ನಿಮ್ಗೆ ನೆನಪಾಗತ್ತೆ.
ಹ್ಮ್
ಅಲ್ಲಿ ಮಠ ನಿಮ್ಗೆ ನೆನಪಾಗೋದಿಲ್ಲ.
ಹಂಗ ಅನ್ಬೇಡಪ್ಪ, ಇವತ್ತ ಲೇಟ್ ಆತು, ನಿನಗೇನ್ ಕುಂಡ್ರಸ್ನೇಪ್ಪ, ಇನ್ ದಗದ ಏನ್ ಭಾಳ ಹಚ್ಚಂಗಿಲ್ಲ, ತಡ್ಕೋಯಪ್ಪ, ಹಂಗ ಮಾಡ್ಬೇಡಪ್ಪ.
ಹ್ಮ್
ಮನಿಗ್ ಹೋಗುಂ ಬಾ, ಇನ್ ತೋಟದಾಗ ಇರುದ್ ಬ್ಯಾಡ ನೀನು, ಹಿಂಗಾದ್ರ ಮಳಿ ಗಿಳಿ.
ಎಷ್ಟಂತ ಮಾಡುದು ತಮ್ಮ?
ಇಲ್ಲಪ್ಪ, ಇಲ್ಲ ಇಲ್ಲಪ್ಪ,
ಆ ಆವಿದ್ರ ಅತ್ತಾಗ ಹೋಗವ, ನೀ ಇದ್ರ ಇತ್ತಾಗ ಹೋಗುದು.
ಈ ಇನ್ನೊಮ್ಮೆ ನಾನು ದಗದ ನಿನ್ ಭಾಳ ಹಚ್ಚಂಗಿಲ್ಲ
ನನ್ನ ಕಷ್ಟ ಕೇಳು ಮುದುಕ್ರೆ, ಎಷ್ಟಂತ ಮಾಡ್ಲಿ ಮರನ.
ಯಪ್ಪ, ಕೇಳ್ತ್ನಪ್ಪ ಯಪ್ಪ. ಹ್ಮ್ ಇಬ್ರು ಮಕ್ಕಳಿದ್ದ ನಿನಗ್ ತೊಂದ್ರೆ ಮಾಡಂಗಿಲ್ಲಪ್ಪ ಅಣ್ಣ, ಚಿಂತೆ ಮಾಡ್ಬೇಡಪ್ಪ. ಇಲ್ಲೇ ಊಟದ ಅನಾನುಕೂಲ ಆಕತ್ ತೋಟದಾಗ, ಅಲ್ಲೇ ಊರಾನ್ ಮನಿಗ್ ಹೋಗುನ್ ಬಾ.
ಮನಿ ಯಾವ ಮನಿ ಒಪ್ಪ?
ಹ್ಮ್ ಊರಾನ್ ಮನಿಗ್ ಹೋಗುನು ಅಪ್ಪ.
ಯಪ್ಪ, ಅದ ಮನ್ಯಾಗ ನೆಮ್ಮದಿ ಇಲ್ಲ ಅಂತ ನಾ ಇಲ್ಲಿ ತೋಟದ ಮನ್ಯಾಗ ಬಂದನು ಯಪ್ಪ. ತಮ್ಮ, ನಿಮ್ ಹೆಂಡ್ರ ಕರ್ಕೊಂಡ್ ನೀವು ಅಲ್ಲಿರಪ್ಪ, ನನ್ನ ಇಲ್ಲಿ ಒಬ್ಬನ ಬಿಡ್ರಿ, ನನ್ನ ಆರಾಮ್ ಇರಾಕರ ಬಿಡ್ರಿ, ನನಗೆ ಹಿಂಗ ತ್ರಾಸ ಕೊಡಕ್ ಹೋಗ್ಬೇಡ್ರಪ್ಪ.
ನಿನ್ ಬಿಟ್ಟ ಹೆಂಗಿರುನು ಊರಾಗ ನಾಲ್ಕ್ ಮಂದಿ ಏನಂದಾರ ನಮಗ? ಹಾ, ತಂದಿನ ಹೊಲ್ದಾಗಿಟ್ಟ ತಾವ್ ಹೆಂಡ್ರ ಜೋಡಿ ಆರಾಮ್ ಅದಾರ ಊರಾಗ ಹೆಂಗಂತ ನಾವ್ ಬೇಸ್ಕೋತ ಇರುನ. ನೀವ್ ನಮ್ಮನ್ನ ಹಡ್ದಿದ್ದಕ್ಕರ ನಮ್ಗ ಏನ್ ಸ್ವಾರ್ಥ ಐತಿ? ಹಾ,
ಏನ್ ಮಾಡಂತಮ್ಮ ಹೇಳ.
ಏನ್ ನೀ ಹುಡುಕ್ಯಾಡಿ ಕಟ್ಟಿದ್ದು ಕನ್ಯಾ, ಆ ತಂಗಿ ಮಗಳ ತಂಗಿ ಒಂದ್ ಮನ್ಯಾನ್ ಕನ್ಯೆ ಅವಂಗೊಂದ್ ಕೊಡ್ಸಿದಿ, ನನಗೊಂದ್ ಕೊಡ್ಸಿದಿ, ಮತ್ ನಿನಗ್ ನೆಮ್ಮದಿ ಇಲ್ಲ ಅಂತ ಹೆಂಗಂತಿ ನಿನ್ ಮೊಮ್ಮಕ್ಳವ?
ಆಗಿನ ಟೈಮ್ದಾಗ ಅದು ಅದು ತಮ್ಮ, ಈಗ ಎಲ್ಲ ಹಿರಿಯರ್ ಮಾಡಿದ್ದದಲ್ಲ.
ಯಪ್ಪ, ಊರಾಗ ನಾಲ್ಕ್ ಮಂದಿ ಏನಂದಾರ ತಂದಿನ ತೋಟದಾಗ ಬಿಟ್ಟ ಆ ನೀವು ಊರಾಗ ಅದಿರಂತ ಏನಂದಾರ?
ಹಿಂಗಪ್ಪ, ನೀವು ಊರನ್ನಾರ ಮಂದಿ ಮಾತ್ ಕೇಳಿ ನನ್ ಜೋಪಾನ ಮಾಡಾರನಪ್ಪ.
ಹ್ಮ್ ಇಲ್ಲಪ್ಪ,
ಹಂಗಾರ ತಮ್ಮ, ನಾನು ನನಗೆ ತೆಗ್ದಂಗ ಮಾಡಿದ್ನ ಅಂದ್ರೆ ಅವ ಎಲ್ಲಿ ನೌಕರಿ ಹೋಗಿದ್ದ, ಮತ್ ನೀ ಎಲ್ಲಿ ಮೇಟ್ಗೈತಿ?
ಅದು ಕರೆಯಪ್ಪ, ಆದ್ರ ನೀ ಹಂಗ ಮಾಡಿಲ್ಲ, ನೀ ಹಂಗ ಮಾಡಿಲ್ಲ ಅಂತಂದಲೇ ನಾವ್ ಇಷ್ಟೆಲ್ಲಾ ಮೆಟ್ಟಿಗೆ ಹತ್ತೀವಿ, ಇಷ್ಟೆಲ್ಲಾ ತೋಟ ಪಟ್ಟಿ ಎಲ್ಲಾ ಮಾಡ್ಕೊಂಡು ಇಷ್ಟೆಲ್ಲಾ ನಮಗ್ ಮಾಡಿ ಸುಖ ಇಟ್ಟಿ.
ಹಾ, ಮತ್ತಿನ್ ಹೇಳಪ್ಪ. ಹ್ಮ್
ನಿನ್ ಯಾಕ ಇಲ್ಲಿ ಬಿಡುದು? ಚಲೋ ಚಲೋ ಅಡ್ಗಿ ಮಾಡಿ ಹಾಕ್ತಾರ ನಮ್ಮ ಹೆಂಡ್ರು, ಅಲ್ಲೇ ಊರಾಗ ಇರಾಕತ್ತ ಬಾ.
ನನಗ ಒಟ್ಟ ನೆಮ್ಮದಿಯಿಂದ ಇರಾಕ್ ಬಿಡ್ತಮ್ಮ ಇವತ್ ನಾನು. ಅವಿದ್ರ ಅವ್ನ ನೌಕರಿ ಹೋದ, ಮತ್ ನೀನು ಹೆಂಡ್ರು ಮಕ್ಕಳು ಅಂತ ನೀ ಅನ್ನವ, ಮತ್ತ ಅಲ್ಲಿ ದನ ಕರ ಉಪವಾಸ ಅದಾವಪ್ಪ, ಅವನ್ ಯಾರು ಜೋಪಾನ ಮಾಡೋರು?
ಹ್ಮ್ ನಾ ಬರ್ತೀನಪ್ಪ, ನಿನ್ ತೆಗ್ ಬರ್ತೀನಿ.
ಯಾವಾಗ ಬರ್ತೀಯಪ್ಪ ತಮ್ಮ? ಬರ್ತನೈತಿ ಹಂಗ ಹೊರಗೆ ಆ ದನಕರ ದೇಳು ತಮ್ಮ, ಎಷ್ಟಂತ ಮಾಡುದು ಮುದುಕ,
ಹ್ಮ್ ಮತ್ತೆ ನಾಲ್ಕು ಮಂದಿ ಊರಾಗ. ಯಪ್ಪ ಅಳ್ಬ್ಯಾಡಪ್ಪ, ಅಳ್ಬ್ಯಾಡಪ್ಪ,
ನನಗ ಮಿಕ್ಕಿ ಹೋಗೈತಿ ಮಾರ್ರೆ.
ಅಳ್ಬ್ಯಾಡಪ್ಪ, ನಾ ಅದೀನಪ್ಪ.
ನೋಡ ಅಲ್ಲಿ ದನ ವಾ ವಾ ಅಂತ ಒದರಾಕತ್ತಾವ. ಆ ಎಟ್ಟರ ಮಾಡ್ಲಿ ಓ ಮಾರ್ರೆ.
ಇಲ್ಲಪ್ಪ, ನಾ ನಾ ಬಂದ್ ಮೇವ್ ಹಾಕ್ತಿದ್ದೆ.
ಆ ಆ ದನಕಾರ ಗೋಳ ಕೇಳೋರು ಯಾರ?
ಇಲ್ಲಪ್ಪ, ನಾ ಬರ್ತೀನಪ್ಪ, ಬಂದ್ ಮಾಡ್ತೀನಿ.
ಆ ನೋಡಪ್ಪ ತಮ್ಮ, ಏನ್ ಮಾಡ್ತೀನಿ ನನಗಂತೂ ಮಿಕ್ಕಿ ಹೋಗೈತಿ.
ಆಯ್ತಳಪ್ಪ, ಬಂದ್ ಮಾಡ್ತೀನಪ್ಪ. ಅಳ್ಬೇಡ, ಅಳ್ಬೇಡಪ್ಪ, ಅಳ್ಬೇಡಪ್ಪ, ನಾ ನಾನು ಬಂದ್ ಮಾಡ್ತೀನಿ. ನೀ ಹೇಳ್ದಂಗೆ ಕೇಳ್ತೀನಪ್ಪ, ನೀ ಹೇಳ್ದಂಗೆ ಕೇಳ್ತಾನ.
ಏನ್ ಮಾಡ್ತೀನೋಪ್ಪ,
ನೀ ಹೆಂಗ ಅಂತಿ ಹಂಗಪ್ಪ, ನಿನ್ನ ಬಿಟ್ಟು ಕೊಡಂಗಿಲ್ಲಪ್ಪ ನಾನು ನಿನ್ನ.
ಇನ್ನತನ ಇವತ್ತಾದ್ರೂ ಒಂದ್ ತುತ್ತ ಏನೂ ಇಲ್ಲ ಬಾಯಾಗ, ಊಟಕ್ಕೆ ನೀರು ಸತ್ಯಕ್ಕಿಲ್ಲ, ಏನ್ ಮಾಡ್ಲಿ ಹೇಳ?
ತಂದಿನಿ ತಂದಿನಪ್ಪ ತಂದಿನಿ, ಬ್ಯಾಡಪ್ಪ ತರ್ತೀನಿ. ತೋಟದಾಗ ಏನ್ ಸಿಗ್ತೈತಿ?
ಆ
ಅದಕ್ಕ ಊರನ್ ಮನ್ಯಾಗ ಇರಂದ್ರ ಇರುವಲ್ಲಿ. ಹಾ ಮತ್ ಏನ್ ನಮ್ಮ ಹೆಂಡ್ರಿಗೆ ಹೆಂಗ್ ಹೇಳು ನಾವು? ನಮ್ಮ ಅಪ್ಪನ ಕಷ್ಟ ನಮ್ಗಷ್ಟ ಗೊತ್ತಾಗೋದು.
ಅದಪ್ಪ, ನೀವು ಹೆಂಡ್ರು ಮಕ್ಕಳು ಅಂತ ನೀವು ಹೋಗಾರ, ಇಲ್ಲಿ ನನಗೋಳ್ ಕೇಳಾರ ಯಾರು ಹೋತಮ್ಮ?
ಅವು ಮುಂಜಾನೆ ಸಣ್ಣ ಸಣ್ಣ ಮಕ್ಳು.
ಆ ಆ ದನಕರ್ದು ಕೇಳಾರ ಯಾರು?
ಆಯ್ತಳಪ್ಪ ಆಯ್ತಳಪ್ಪ, ಹೆಂಗಾರ ಮಾಡುನು?
ಆ
ಅವು ಸಣ್ಣ ಮಕ್ಳು ಅದಾವ, ಅವನ್ನೆಲ್ಲ ಲಾಲನೆ ಪಾಲನೆ ಮಾಡಿ ಅಡ್ಗಿ ಮಾಡಿ ತಿಂದು ನಿಮ್ಗೆಲ್ಲ ಮಾಡಿ ತರ್ಬೇಕಾದ್ರೆ ಇಷ್ಟೊತ್ತು ಆತಪ್ಪ.
ಏನ್ ಮಾಡ್ತೀನಿ ನೋಡಪ್ಪ, ಒಂದು ಗುಟ್ಟಕ್ಕೆ ನೀರು ತಗೊಂಬಾರಪ್ಪ ಮರೆ, ನೀರು ಕುಡ್ದು ಕುಂದಿರ್ತೀನಿ.
ಕುಂಡ್ರಿ ಕುಂಡ್ರಿಯಪ್ಪ, ತರ್ತೀನಿ ಕುಂಡ್ರಿಯಪ್ಪ. ಹಾ ಅಳ್ಬೇಡಪ್ಪ, ನೀ ಹತ್ತಂದ್ರ ನನಗೆ ಭಾಳ ದುಃಖ ಆಕತಿ ಅಪ್ಪ, ಅಳ್ಬೇಡ.
ಮತ್ತೆ ಏನ್ ಮಾಡ್ಲಪ್ಪ ಆತಮ್ಮ?
ನಿನ್ ನಿನ್ ಕಣ್ಣಾಗ ನೀರ್ ಹಾಕ್ಸಕ್ ನನಗ್ ಮನಸ್ಸಿಲ್ಲ ತಂದೆ. ಕುಂಡ್ರಿಯಪ್ಪ, ತಗೊಂಬರ್ತೀನಿ. ಏನ್ ನಮ್ಮ ಅಪ್ಪನ ನಾವ್ ಎಷ್ಟು ಜೋಪಾನ ಮಾಡ್ಬೇಕಂತ ಆಸೆ ಇಟ್ಕೊಂಡ್ವಿ. ನಮ್ಮ ಅಪ್ಪ ಶಿವ ತೋಯಪ್ಪ, ಸ್ವಲ್ಪ ಕುಡಿ, ಸಮಾಧಾನ ಪಡ್ಕೊ. ಬುತ್ತಿ ತಂದಿನ ಗಾಡ್ಯಾಗ ಐತಿ, ಬುತ್ತಿ ತಿನ್ನಾಕತ್ತ. ಹಾ ನೀ ಆದಷ್ಟ ನಾ ಹೇಳ್ದಂಗ
ಈಗ ನೀರು ನೋಡಪ್ಪ, ಇದ ಗುಟ್ಟಕ್ಕೆ ನೀರು. ಈಗ ಟೈಮ್ ಇಟ್ಟಾತು, ಯಾಡ ಆಗಕ್ ಬಂತು, ಊಟ ಟೈಮ್ ಆತು, ಏನ್ ಮಾಡಂದೆ?
ಇಲ್ಲಪ್ಪ. ಇವತ್ತ ಲೇಟ್ ಆತಪ್ಪ, ಊರಾಗಿದ್ರ ಬರುದ. ಇನ್ ಮ್ಯಾಗ ಹಂಗ ಆಗುದಿಲ್ಲಪ್ಪ. ನೀನ ಮನ್ಯಾಗಿರು, ನಾನ ಭೂಮ್ಯಾಗ ಇರ್ತೀನಿ, ಬರ್ತೀನಿ ಸಂಜಿಗ್ ಮನಿಗ್ ಹೋಗಿರ್ತೀನಿ, ಮುಂಜಾನೆ ಬಂದಾವ ಸಂಜೆನ ಇಲ್ಲೇ ಇರ್ತೀನಿ, ಚಿಂತೆ ಮಾಡ್ಬೇಡಪ್ಪ. ನಿಧಾನ ನಿಧಾನ ನಿಧಾನಪ್ಪ, ನಿಧಾನ ಕುಡಿ.
ನೆಗಡಿ ಒಂದು ಹಂಗ ಗಂಟು ಬಿದ್ದತಿ, ಏನ್ ಮಾಡ್ಲಿ ನಾನು?
ಆಯ್ತ್, ನಾ ತೋರ್ಸ್ಕೊಂಬರ್ತೀನಪ್ಪ, ತೋರ್ಸ್ಕೊಂಬರ್ತೀನಿ, ಚಿಂತೆ ಮಾಡ್ಬೇಡ, ನನ್ ಮ್ಯಾಗ ನಂಬು. ಏನ್ ಮಾಡುದು
ಒಂದು ಗುಳಿಗೆ ಸತ್ಯಕ್ಕೆ ತಗೊಂಡಿಲ್ಲ ಇನ್ನ ಅದು, ಏನ್ ಮಾಡಂದೆ?
ನಮ್ಮ ಅಪ್ಪನ ಕಷ್ಟ.
ಎಂಟ ತಿನ್ನೋದು ಆತ, ನೆಗಡಿ ಜಡ್ಡ ಕಮ್ಮಿ ಆಗೋಲ್ಲ ನನಗ.
ನಮ್ಮ ಅಣ್ಣ ನೌಕರಿ ಮ್ಯಾಗ ಹೋದ,
ನನ್ನ ತನು ಕೇಳ್ತಿರ್ನಪ್ಪ ನೀವು?
ಕೇಳ್ತೀವಪ್ಪ, ನಮ್ಮ ಅಣ್ಣಗೆ ಏನು ಗೊತ್ತ.
ಆ ಎಲ್ಲಿ ಕೇಳ್ತಿರೋಪ್ಪ? ಬರೀ ಹೆಂಡ್ರು ಮಕ್ಕಳು ಅಂತ ಹಿಂಗ ಹೊಂಟ್ರಿ ನೀವು. ನಮಗ್ ಬಂದದ್ ನಾವು ಉಣ್ಣೋದಲ್ಪ, ಮತ್ತೆ ಏನ್ ಮಾಡ್ದ?
ಆಯ್ತಪ್ಪ, ಅಳ್ಬೇಡ ಅಳ್ಬೇಡಪ್ಪ. ಬುತ್ತಿ ಐತಿ ಗಾಡ್ಯಾಗ, ಬುತ್ತಿ ತೊಗೊಂಬರ್ತೀನಿ. ಏನ್ ಮಾಡುದು, ನಮ್ಮ ಅಪ್ಪನ ಕಷ್ಟ ನನಗೆ ಅರ್ಥ ಆಕತಿ, ನಮ್ಮ ಮನ್ಯಾನವ್ರಿಗೆ ಅರ್ಥ ಆಗೋಲ್ದು. ಹಾಗ ನಮ್ಮ ಅಣ್ಣ ನೌಕರಿ ಮ್ಯಾಗ ಹೋಗ್ಬಿಟ್ಟ, ಇಲ್ಲಿ ಏನೈತಿ ಏನಿಲ್ಲ ಏನ್ ಗೊತ್ತು. ಗೌರ್ಮೆಂಟ್ ಪಗಾರ ಐತಿ, ಹೆಂಡ್ರು ಮಕ್ಕಳು ತಣ್ಣಗ ಅದಾರ. ಈ ಕಣ್ಣೀರ್ ಹಾಕುದ ನನಗೆ ನೋಡಕ್ ಆಗೋಲ್ಲ ನಮ್ಮ ಅಪ್ಪಣ್ಣ. ನಾ ಯಾರಿಗೆ ಹೇಳಿ, ಹೆಂಡ್ರಿಗೆ ಹೇಳಿದ್ರು ಗೊತ್ತಾಗಂಗಿಲ್ಲ, ಮತ್ತೆ ಯಾರಿಗಂತ ಹೇಳಿ. ತಂದಿನ ಕಣ್ಣ ನೀರ ಯಾವಾಗಲೂ ಹಾಕಿಸ್ಬಾರ್ದು. ಇಷ್ಟೆಲ್ಲ ದುಡಿತಾವ ಮಾಡ್ತಾವ, ಮತ್ತು ಕೊನೆಗಾಲದಾಗ ಅವಕ್ಕೆ ಸಂತೋಷ ಅನ್ನೋದ್ರ ಮಕ್ಕಳ ಕೊಡ್ಬೇಕಲ್ಲ. ಯಾರಿಗೆ ಹೇಳಪ್ಪ ಶಿವನ? ಬುತ್ತಿ ತಂದು ತಿನ್ನಿಸ್ತೀನಿ, ಸಾಕು ಸಾಕಾಗೈತಿ. ನಮ್ಮ ಅಣ್ಣಗೆ ಫೋನ್ ಹಚ್ಚಿ ಹೆಚ್ಚು ಹೇಳ್ತೀನಿ. ಬಿಸಿ ಬಿಸಿದ ಅಡ್ಗೆ ಮಾಡಿ ಕಟ್ಟ್ಯಾರ, ಹೋಗಿ ಅಪ್ಪಗರ ತಿನ್ನಿಸಿ ಕರ್ಕೊಂಡು ಹೋಗ್ತೀನಿ. ಹೆಂಗಾರ ಮಾಡಿ ರಂಬೂಸಿ ಕರ್ಕೊಂಡು ಹೋಗ್ತೀನಿ. ಏನು ಮಾಡೋದು, ಅಳಾಕತ್ತಾನ, ಹೆಂಗಾರ ಮಾಡಿ ಬುತ್ತಿ ತಿನ್ನಿಸಿ. ಯಪ್ಪ ಯಪ್ಪ, ಈಗ ಇಲ್ಲಿ ನೋಡಿ ಬುತ್ತಿ ತಂದಿನಿ. ನಿನ್ನ ಮೊಮ್ಮಕ್ಕಳು, ನನ್ನ ಹೆಂಡತಿ, ಮತ್ತ ಎಲ್ಲ ಬುತ್ತಿ ಅದು ಮಾಡಿ ಕಳ್ಸ್ಯಾಳ, ತಿನ್ನು.
ಹಾಂ. ಹ್ಞೂ
ಹಾ, ಅಟ್ ಊಟ ಅದು ಮಾಡುನು ತನಗ ಅಟ್ ಕುಂಟ್ರತ್ ನಾನು ಏನೇನು ದಗದಾವ ಎಲ್ಲ ಏನೇನು ಬಾಕಿ ಇದ್ದಿದ್ದು ಹೇಳು, ನಾನು ಮಾಡ್ತೀನಿ. ನೀ ಊಟ ಮಾಡಿ ಸ್ವಲ್ಪ ಮಲ್ಕೋ. ಹೋಗು ಮುಂದ ಗಾಡಿ ತಂದಿನಿ, ಗಾಡಿ ಮ್ಯಾಗ ಹೋಗುನು. ಮಾಡೋದು ಆಗೈತಿ, ಸುಮ್ಮ ಇಲ್ಲೇ ತಂಪ್ನ್ಯಾಗ ಇರ್ಬೇಡ, ನೆಗಡಿ ಗಿಗಡಿ ಬಂದೈತಂತಿ. ಸಂಜೆಕ ಡಾಕ್ಟರ್ ಕಡೆ ತೋರ್ಸ್ಕೊಂಬರ್ತೀನಿ, ಚಿಂತೆ ಮಾಡ್ಬೇಡ. ನಾನು ನಾ ರಾತ್ರಿ ಇದು ಬಂದು ನಾನು ನೋಡ್ಕೊಂಡು ಹೋಗ್ತೀನಿ ತೋಟ ಅದು ಬಂದು. ಈ ಕಡೆ ತೋಟದ ಕಡೆ ಚಿಂತೆನ ಮಾಡ್ಬೇಡ, ಊಟ ಮಾಡು ನೀ.
ಹ್ಞೂ
ಹಾ ಬಾಯಪ್ಪ, ಉಣ್ಣಾಕತ್ತೆ ಬತ್ತಿ ಉಸ್ತಾನೆ. ಹಾ, ಹೊಯ್ ಕುಂತ್ ಬಿಡಿ, ಕಡಿಮೆ ಕುಂತ್ ಬಿಡಿಯಪ್ಪ. ಇಟ್ಕೊಂಡು ಏನ್ ಮಾಡುದು, ನಮ್ಮ ಅಪ್ಪಗೆ ಊಟ ಮಾಡಿಸ್ಬೇಕಾದ್ರೆ ಎರಡು ಗಂಟೆ ಆತು. ಹಾ, ಚಪಾತಿ ಅದು ಕಟ್ಟ್ಯಾಳ, ಚಪಾತಿ ಪಲ್ಯ ಎಲ್ಲ ಐತಿ. ನಮ್ಮ ಅಪ್ಪ ಅಂತೂ ಹೊಟ್ಟೆ ತುಂಬ ಊಟ ಮಾಡಿದ. ಇನ್ನ ಊರಾಗ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ಬೇಕಿನ್ನ. ಆ ದನ ಗಿನ ಏನೇನು ಕಟ್ಟ್ಯಾನ, ಆಡ್ಮರಿದು ಎಲ್ಲ ಹೆಂಗೆ ಕಟ್ಟ್ಯಾನ ಎಲ್ಲ ನೋಡ್ಕೊಂಡ ಹೋಗಿ ಬರ್ತೀನಿ. ಯಪ್ಪ ಇಲ್ಲೇ ಕುಂಡ್ರ, ಅಲ್ಲೇ ದನ ಗಿನ ಹೆಂಗೆ ಹೆಂಗೆ ಕಟ್ಟಿ ನೋಡ್ಕೊಂಡ ಹಾಂ ಹೋಗಿ ಬರ್ತೀನಿ.
ಹಾಂ, ನೋಡ್ಕೊರಪ್ಪ, ಏನೇನಾಗ್ಯಾವ ನೋಡ್ಬಾ.
ಆಡ ಆಡ್ಮರಿ ಬಿಟ್ಟನ ಹಾಲು ಕುಡಿಯಾಕತ್ತೈತಿ. ನಮ್ಮ ಅಪ್ಪ ಎರಡು ಆಡ ಕಟ್ಟ್ಯಾನ, ಆದ್ರ ಮರಿ ಹಂಗ ಬಿಟ್ಟಾನ. ಇದು ಮರಿ ಎಲ್ಲಾ ಕಡೆ ಓಡಾಡ್ತತಿ ಈಗ. ಇದನ್ನ ಕಟ್ಟೆ ಅಲ್ಲಿಂದ ಊಟ ಎಲ್ಲೈತಿ ಈಗ? ಹಾ, ಇಲ್ಲಿ ಗೂಟೈತಿ, ಅಲ್ಲೇ ಕಟ್ತಾನ, ಇಲ್ಲೇ ಕಟ್ತಾನ. ಮಳಿ ಒಂದ್ ಬರಾಕತೈತಿ, ಚಾಟಿಗೆ ಕಟ್ಟೋದು ಚಲೋ ಇದನ್ನ. ಯಪ್ಪ ಆಡ್ಮರಿ ಕಟ್ಟಿದ್ದೀನಿ ನೀನು, ನಾನು ಆಡ್ಮರಿ ಕಟ್ಟಿನಿ ಈಗ.
ಹಾಂ ಹಾಂ ಹಾಂ, ಹೌದಪ್ಪ.
ಹಾ, ಇನ್ನು ಹೋಗ್ಬಿಡ್ ಬಾ. ಮತ್ತ ಮಾಡಾಗೈತಿ ಈಗ, ಇಷ್ಟೊತ್ತನ ಒಂದ್ ಗಜ್ಜು ಮಳಿ ಆತ, ಇನ್ನು ಮತ್ತ ಮಳಿ ಆಕತಿ, ಹಗರ್ಕ ಹೋಗುಂಬಾ.
ಹಾಂ, ಅಣ್ಣಗೆ ಫೋನ್ ಹಚ್ಚಿದ್ದಪ್ಪ?
ಹಾ, ಅಣ್ಣಗ ಫೋನ್ ಹಚ್ಚಿದ್ನಿ, ಅವನು ಇವತ್ತ ಸೂಟಿ ಐತಿ ಬರ್ತಂದಾನ, ಅದಕ್ಕ ಬಾ ಅಂತ ಅಂದಿನಿ.
ಹಾಂ, ಏನಂದ? ಹಾಂ ಹಾಂ
ನೀ ಅವಂದೇ ನಾನು ನೌಕರಿ ಮ್ಯಾಗ ಅದಾನ, ಚಿಂತೆ ಮಾಡ್ಬೇಡ, ನಾ ಅದೀನಿ ಹೇಳ.
ಹಾಂ ಹಾಂ
ಸ್ವಲ್ಪ ಮಾನಸಿಕ ಅದು ಮಾಡ್ಕೋಬೇಡ, ವಯಸ್ಸಾದಿಂದ ಸ್ವಲ್ಪ ಸಹಿಸ್ಕೊಂಡು ಹೋಗುದು. ಮತ್ತೆ ಈಗಿನ ಮೊಮ್ಮಕ್ಳು ಮತ್ತೆ ಈಗಿನ ಸ್ವಸ್ಥ್ಯಾರು ಮಕ್ಕಳು ಈಗ ಸ್ವಲ್ಪ ಮೊದ್ಲಿನ ಗತಿ ನಿಮ್ ಗತಿ ದುಡ್ಯಾಕ ಆಗಂಗಿಲ್ಲ ನಮಗ.
ಹಾಂ ಹಾಂ,
ಆದ್ರೂನು ಈಗ ನಾವು ಏನ್ ಮಾಡ್ತೀವಿ, ಸ್ವಲ್ಪ ಆರೈಕೆ ತಗೊಂಡ್ ದುಡಿತೀವಿ. ನೀವು ಏಕ ದುಡ್ದು ದುಡ್ದು ದುಡ್ದ ಹಣ್ಣಾಗಿರಿ ನೀವು. ಇನ್ ಆಯ್ತು
ನಮಗೆ ಕುಂದ್ರದು ಆಗೋದಿಲ್ಲಪ್ಪ, ನಾವು ಬ್ಯಾರೆ ಕಾಲ ಮಾಡ್ಕೋತ ಬಂದೀವು. ಹಾಂ, ಮತ್ತೆ ಹೆಂಗೆ ಮಾಡೋದಪ್ಪ?
ಕುಂಡ್ರಸ್ತೀನಿ ಅಪ್ಪ, ಇನ್ನು ಕುಂಡ್ರಸ್ತೀನಿ. ಅಣ್ಣ ಬರ್ತಂದಾನ ನೋಡುನು, ದಾರ್ಯಾಗ ಬಂದ್ರ ಹೋಗುನು.
ಹಾಂ ಹಾಂ ಹ್ಞೂ
ಹಾ, ಅವ ಏನಂತಾನ ನೀ ಅಂತ ಹೇಳ್ತಿ ಹೇಳು, ಆದ್ರ ದುಃಖ ಮಾಡ್ಕೋಬೇಡ ಅವನ ಮುಂದ.
ಹಾಂ
ಹಾ, ಅಲ್ಲ ಇಲ್ಲಿ ಗಾಡಿ ಐತೆಪ್ಪ, ನಡ್ಕೋತ ಯಾಕೆ ಹೋಗುದು, ಗಾಡಿ ಮ್ಯಾಗ ಹೋಗುನ್ಲ.
ಹಾಂ ಹಾಂ ತಮ್ಮ, ಬೇಡ, ನನಗೆ ಗಾಡಿ ಮ್ಯಾಗ ಅಂದ್ರೆ ಅಂಜಿಕೆ ಬರ್ತೈತಿ, ನಡ್ಕೋತ ಹೋಗ್ ನಡಿ.
ಹ್ಮ್ ನಂಗಾರ ಹಗರ್ಕ ಹೋಗ್ಬಿಡ್ ಬಿಡ, ಮತ್ತ ಇರೋಲ್ಲಕ್ಕ ಇಲ್ಲೇ ಇರ್ಲಕ್ಕ.
ಹಾಂ
ಮತ್ತ ಮಳಿ ಒಂದ್ ಆಗೈತಿ ಈಗ, ಕಾಲಾಗಟ್ ಕಿಚಿ ಕಿಚಿ ಆಗೈತಿ, ನಡ್ಕೋತ ಹೋಗ್ಬಿಡು ನಡಿ.
ಹಾಂ, ಅಲ್ಲೇ ಇರ್ಲ ಗಾಡಿ, ಅಲ್ಲೇ ಇರ್ಲ. ಹಾಂ,
ಮತ್ತೇನು
ಮನೆಗೆ ಹೋಗಿದ್ನಿ, ತಮ್ಮ ಅಪ್ಪ ಹೊಲಕ್ಕೆ ಹೋಗ್ಯಾರ, ಮನೆಗೆ ಬಂದಿಲ್ಲ ಅಂತಾರ. ನಂದು ಸೂಟಿ ಐತಿ ಇವತ್ತು, ಹೆಂಗೂ ಬಂದೀನಿ. ಅಲ್ಲೇ ಹೊಲ್ದಾಗ ಏನು ಮಾಡ್ತಾರೆ ಅಪ್ಪಾರ ತಮ್ಮ ಕಡೆ ಭೇಟಿ ಆದ್ರ ಆತ ಹೋಗೇ ಬರ್ತೀನಿ ಹೊಲಕ್ಕೆ. ತಮ್ಮ ಆರಾಮದೆಯಪ್ಪ?
ಅಣ್ಣನು ಬಂದ ಬಿಟ್ಟು ಆರಾಮದೇನೇನ?
ಬಂದಪ್ಪ, ಆರಾಮದಿಂದ ಬಾರಪ್ಪ.
ಆರಾಮದೆಯಪ್ಪ? ಏನಪ್ಪ ಭಾಳ ಸರಿ ಅಲ್ಲಪ್ಪ, ಯಾಕ ಯಾಕ ಸರಿ ಇಲ್ಲಪ್ಪ?
ಅದು ಏನು ಕೇಳ್ತಿ ಹೇಳಪ್ಪ ನೀನು.
ಏನ್ ನೀನ ಮಾಡಿದಲ್ಲಪ್ಪ ಅಂದ್ರೆ ಬ್ಯಾಡ ಬೇಡ ಅನ್ನಕಲೆ ಮನ್ಯಾಗ ಬ್ಯಾಡಪ್ಪ ಅಂದ್ರೆ ಅಕ್ಕನ ಮಗ ತಗೊಂಡ್ ಬಿಟ್ಟಪ್ಪ, ಬ್ಯಾಡ ಬೇಡ ಅನ್ನಕಲೆ ಅಣ್ಣ ತಮ್ಮ ಅಕ್ಕ ತಂಗಿ ತೊ ತೊಗೊಂಡ್ಬಿಟ್ಟು ಅವ ಮೊಮ್ಮಕ್ಕಳಿದ್ದು ಈಗ ಮೊಮ್ಮಕ್ಕಳು ಅಲ್ಲ ಅನ್ನೋರು, ಅವಾಗ ಹೆಂಗೆ ಜೋಪಾನ ಮಾಡಿದ್ವಿ, ಯಾಕೆ ಮಾಡವಲ್ರಿ?
ತಮ್ಮ ಏನೋ ಕಳ್ಳಿನ ಬ ಕಳ್ಬಳ್ಳಾಗ ಇದ್ದು ಅಂತ ಇದು ಮಾಡಿನ, ಮತ್ತು ಹಿಂಗೆ ಆಕತ್ತ ನನಗೇನು ಗೊತ್ತು ತಮ್ಮ.
ನಾ ನನ್ನ ಮಗಳ ಮಕ್ಳು ನನ್ನ ಮಗಳ ಮಕ್ಳು ಅಂತ ಹೇಳಿ ಎತ್ಕೊಂಡ ಇದನ್ನ ಇವಂಗ್ ತಗೋಬೇಕು ಇದನ್ನ ಇವಂಗ್ ತಗೋಬೇಕು ಅಂತ ಹೇಳಿ ಬಡ್ದಾಡಿ ತಗೊಂಡಿ.
ಮತ್ತೀಗ
ಈಗ ನಿಮ್ ಹೆಂಡ್ರು ಹೆಂಡ್ರ ಮಕ್ಳು ಮಾತ್ ಕೇಳ್ತಿ, ಹೆಂಡ್ರು ಹೆಂಡ್ರ ಮಾತ್ ಕೇಳ್ತಿ ಅಂತಿ. ತಿದ್ದು ನಾಳ ಅವ್ರನ್ನ ಹೇಳೋಣ, ನಿಮ್ಮ ಅಜ್ಜನ ಚಂದಾಗಿ ನೋಡ್ಕೊ ಅಂತ ಹೇಳೋಣ. ನೀ ಆ ಟೆನ್ಷನ್ ತಗೊಳಕ್ ಹೋಗ್ಬೇಡ.
ಅದು ನಿಮ್ಗೆ ಬಿಟ್ಟದ್ ನೋಡಪ್ಪ, ನೀವೇ ಹೇಳೋದನ್ನ.
ಹೆಂಗ್ ಮಾಡ್ದನ್ನ
ಹೆಂಗ್ ಮಾಡಕೇನ ಯಪ್ಪ, ಒಂದ್ ನಿಮಿಷ ಇಲ್ಲೇ ನಿಂದ್ರಿ, ನೀನು ಬರ್ತೀನಂತ.
ಹಾಂ,
ಇಲ್ಲೇ ನಿಲ್ಪ.
ಹೆಂಗ್ ಮಾಡಕೇನಪ್ಪ, ನಾನು ಒಂದು ವಿಚಾರ ಮಾಡ್ಕೊಂಡ್ ಬಂದೇನಿ ಈಗ.
ಹೋಗಿ ಬರ್ರಿ.
ಏನ್ ವಿಚಾರ?
ಹಾ, ಮತ್ತ ಈಗ ನಾ ಅಂಕರ್ ನೌಕರಿ ಮಾಡ್ಕೊಂಡು ಅಲ್ಲೇ ಇರವ, ನಾವೇನು ಸರಿ ದಾರಿ ಹೊಳ್ಳೆ ಮಳೆ ಬರಾಮಲ್ಲ.
ಹ್ಮ್ ಹಾ
ಈಗ ಆಸ್ತಿ ನಿನಗ ಬಿಟ್ಟಿನಿ, ಹೊಲ ಮನಿ ಎಲ್ಲ ನಿನಗ ಬಿಟ್ಟಿನಿ. ಇಲ್ಲಿ ಅಪ್ಪನ ಜೋಪಾನ ಮಾಡ್ಕೊಂತ ನೀ ಮಾಡ್ಕೊಂಡ್ ನನಗೇನು ಒಂದು ಗಳಿಕೆ ಅಂದ್ರೆ ನೀನು ದುಡ್ದಿದ್ರೊಳಗೆ ಒಂದ್ ರೂಪಾಯಿ ಗಳಿಕೆ ಕೊಡಬೇಡ.
ಹ್ಮ್ ಹ್ಮ್
ನಾಳೆ ನನ್ನ ಮಕ್ಳು ದೊಡ್ಡರ ಅದ ಅಂದ್ರ ಅಲ್ಲಿ ಮಟ್ಟ ನಾ ಏನೂ ಕೇಳಂಗಿಲ್ಲ, ಅವಾಗ ಕೊಡಕತ್ತ ಮಕ್ಕಳಿಗೆ.
ಹೌದಪ್ಪ, ನೀ ಎಲ್ಲ ಇಲ್ಲಿ ಆಸ್ತಿನೂ ಬಿಟ್ಟು ಹೊಂಟಿ, ತಂದೆ ತಾಯಿನೂ ಬಿಟ್ಟು ಹೊಂಟಿ. ಹಾ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ನಾಳೆ ನೀನು ಅಲ್ಲಿ ಗಳಿಸಿ ನೌಕರಿ ಮಾಡಿ ಎಲ್ಲ ಆದಿಂದ ಮುಂದೆ ನಾ ಎಲ್ಲ ಮಾದಿಂದ ಪಾಲಿಗೆ ಮತ್ತೆ ಬರುದಲ್ಲ.
ಅಲ್ಲ ಬರಕೇನಪ್ಪ, ನಮ್ದೇ ಗಳಿಕೆನಕೇನಪ್ಪ, ಅಲ್ಲಿ ಸಿಟಿ ಒಳಗೆ ಅದೀವಿ, ಸಾಲಿ ಖರ್ಚ ಮನಿ ಬಾಡಿಗೆ ಅದು ಪಗಾರ ಅದ ಅದಕ್ಕೆ ಸಾಲಂಗಿಲ್ಲ. ನಿನ್ನ ನೀ ರೈತ ಅದಿ, ಇಲ್ಲಿ ಕಬ್ಬಿಂದ ಪಬ್ಬಿಂದ ದೊಡ್ಡ ದೊಡ್ಡ ಪೀಕ್ ಬರ್ತೈತಿ, ಸ್ವಲ್ಪ ಜೋಪಾನ ಮಾಡ್ಕೊಂಡ್ ಹೋಗ. ಮುಂದೆ ಅಲ್ಲಿ ಹತ್ತು ಇನ್ನ ನಿನ್ನ ಅರವತ್ತು ವರ್ಷ, ನಿನ್ನ ನಲ್ವತ್ತೈದು ವರ್ಷ ಸರ್ವಿಸ್ ಐತಿ, ನಲ್ವತ್ತೈದು ವರ್ಷ ದುಡ್ದ ಮತ್ತೆ ಎದಕ್ಕಾಗತ್ತೆ ನಮಗತ್ತೆ, ಎದಕ್ಕೂ ಒಂದು ಬಾಡಿಗೆ ಉಳಿಯಂಗಿಲ್ಲ.
ಆತನ್ನ ನೀ ಹೇಳ್ದಂಗೆ ಕೇಳ್ತೀನಿ.
ಹಾಂ
ನಿನ್ನ ಗಳಿಕೆ ನಿನ್ನ ಹಿಂಬಲ ಇರ್ಲಿ, ನನ್ನ ಗಳಿಕೆ ನನ್ನ ಹಿಂಬಲ ಇರ್ಲಿ. ಈಗ ಇಲ್ಲೇ ವಿಷಯ ಮಾತಾಡೋದು ಬೇಡ. ಅಪ್ಪನ ಕಿವಿಗೆ ಬಿತ್ತಂದ್ರ ಈಗ ಅವನ ಆರೋಗ್ಯ ಸರಿ ಇಲ್ಲ. ಹಾ, ಮುಂದ ಅವಂಗ ಮತ್ ಅವನ ಕಿವಿಗೆ ಬೀಳುದು ಬೇಡ. ಇದನ್ನ ಮನಿಗೆ ಹೋಗಿ ಮಾತಾಡೋಣ. ಈಗ ಅಪ್ಪನ ಮನಿ ಕರ್ಕೊಂಡು ಹೋಗೋಣ ಬಾ.
ನಡೀತಮ್ಮ, ಬಾಯಪ್ಪ ಹೋಗೋಣ ಮನೆ ಕಡೆ.
ಆತಪ್ಪ, ನನ್ನ ಬಿಟ್ಟು ಏನು ಮಾತಾಡಿದ್ರಪ್ಪ? ಮತ್ತೇನಾರ ನನ್ನ ಅನಾಥಾಶ್ರಮಕ್ಕೆ ಇಡ್ಬೇಕಂತ ಮಾತಾಡ್ರಿ.
ಏ ಏನಪ್ಪ ನೀನು, ಅಲ್ಲ ಅಲ್ಲೋಯಪ್ಪ
ಅಂತ ಮಾತಂತ ತಾನ.
ಅಲ್ಲೋಪ್ಪ, ಮತ್ತು ಅದಕ್ಕೆ
ಯಪ್ಪ ಹೋಗಿ ಹೋಗಿ ತಂದೆಗಳು ಅನಾಥ ಆಶ್ರಮ ಹಾಕ್ತೀವಿ ನಾವು. ಯಾಕೆ ಅಷ್ಟು ನೀವೆಲ್ಲ ನಮಗ ಆಸ್ತಿ ಮಾಡಿ ಎಲ್ಲ ಮಾಡಿ ನಿನ್ನ ಕುಂದಿ ಸ್ಕೂಲ್ ಹಾಕ್ತೀವಪ್ಪ, ನಾವೇ ನಿನ್ನ ಅನಾಥ ಆಶ್ರಮಕ್ಕೆ ಹಾಕೋನು?
ಹ್ಞೂನಪ್ಪ. ಇಲ್ಲಪ್ಪ, ಅದಕ್ಕೆ ನಾ ಇಬ್ರು ಕೂಡಿ ಅತ್ತಾಗ ಹೋಗಿ ಮಾತಾಡಿದ್ರಿ ಅದಕ್ಕೆ.
ಏನಿಲ್ಲ,
ಇಲ್ಲಪ್ಪ, ಆ ಕಡೆ ಹೋಗಿದ್ದಲ್ಲ ತಮ್ಮನ ಹೋಗಿದ್ವಲ್ಲ, ತಮ್ಮನ ಕೂಡಿ ಮಕ್ಕಳ ಸಾಲಿದ
ಹಾಂ, ಹೌದಲ್ಪ. ಆ
ಸಾಲಿ ಅಭ್ಯಾಸ ಸಂಬಂಧ ಮಾತಾಡಿವಳಪ್ಪ.
ತಮ್ಗಳ ನಿಮಗೆ ಕೈ ಮುಗಿತೀನಪ್ಪ, ನನ್ನ ಅನಾಥಾಶ್ರಮಕ್ಕೆ ಹಾಕಬೇಡ್ರಪ್ಪ,
ಯಾ ಇಲ್ಲಪ್ಪ, ನಿನ್ನ
ಇಲ್ಲಪ್ಪ,
ನಿಮಗೆ ಕೈ ಜೋಡಿಸ್ತೀನಪ್ಪ.
ಯಾಕೆ ನೋಯಪ್ಪ?
ಮತ್ತೆ
ಅಲ್ಲೋಯಪ್ಪ,
ಸಮಾಧಾನ ಮಾಡ್ಕೊಂಡು ನಿನ್ನ ಯಾಕೆ ಅನಾಥಾಶ್ರಮಕ್ಕೆ?
ಅಲ್ಲಪ್ಪ, ಇರೋ ಒಬ್ಬ ತಂದಿದಿ ಯಪ್ಪ, ಇರೋರಿಬ್ರು ಗಂಡು ಮಕ್ಕಳದಿ, ನಿನ್ನ ಬಂಗಾರಗತೆ ನೋಡ್ಕೊಂತ ಹೋಗ್ತೀವಿ, ವಿಚಾರ ಮಾಡ್ಬೇಡ, ನಾವೆಲ್ಲ ಗಂಡು ಮಕ್ಕಳದೀವಿ, ಎದಕ್ಕದೀವಿ, ಬಾ ಕರ್ಕೊಂಡ್ ಹೋಗೋಣ.
ಇಬ್ರು ಗಂಡು ಮಕ್ಳಿದೀವಿ. ಕಾಜಿ
ನೋಡ್ರಪ್ಪ, ಎಲ್ಲ ನಿಮ್ಮನ್ನ ಕೂಡಿ.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಇಲ್ಲ ಬಾ.
ಇಲ್ಲ ಬಾ, ಮನೆಗೆ ಹೋಗು ಬಾಯಪ್ಪ.
ದೇವ್ರ ದೇವ್ರ ಅಂತ ಆ ತಂದೆ ತಂದೆ ಅನಾಥಾಶ್ರಮ ಪರಿಸ್ಥಿತಿ ಬಂದಿಲ್ಲಪ್ಪ ನಮಗ. ನಿನ್ನ ಕುಂದಿ ಸ್ಕೂಲ್ ಹಾಕ್ತಿವಿ ಬಾರೋ ಯಪ್ಪ, ಯಾಕೆ ವಿಚಾರ ಮಾಡ್ತೀಪ್ಪ?
ಕಾಳಜಿ ಬಿಡು. ಅಪ್ಪ ಮರೆಯದ ಮಾಣಿಕ್ಯ. ಈ ಅಪ್ಪನ ಕತೆ ಮುಂದೇನಾಗುತ್ತೆ ಮುಂದಿನ ಭಾಗದಲ್ಲಿ ನೋಡೋಣ.